Hello friends, welcome to Bharati's Hobby. ಸ್ನೇಹಿತರೆ, ಈಗ ನೀವು ನೋಡ್ತಾ ಇರುವುದು ಕಾಡು ಅರಿಶಿಣ ಅಥವಾ ಕಪ್ಪು ಅರಿಶಿಣದ ಗಿಡ. ಇದು ಈ ಗಿಡದ ಅಕ್ಟೋಬರ್ ನವೆಂಬರ್ ತಿಂಗಳಿನ ಚಿತ್ರ. ಇದು ಈಗ ನಿಮ್ಮ ತೋಟದಲ್ಲೂ ಕೂಡ ಎಲೆಗಳನ್ನೆಲ್ಲ ಒಣಗಿಸಿಕೊಂಡು ಇದ್ದಿರಬಹುದು. ಅರಿಶಿಣದ ಜಾತಿಯನ್ನೇ ಹೋಲುವ ಈ ಗಿಡ ಅಮೂಲ್ಯವಾದ ಗಡ್ಡೆಗಳನ್ನು ಕೊಡುತ್ತವೆ. ನೋಡಿ, ಈ ಗಿಡಗಳಿಂದ ಕಿತ್ತಿದ ಗಡ್ಡೆಗಳು. ಹಿಂದಿನ ಕಾಲದಲ್ಲಿ ಇವುಗಳನ್ನೆಲ್ಲ ವೇಸ್ಟ್ ಮಾಡ್ತಾನೆ ಇರಲಿಲ್ಲ. ಆದರೆ ಈಗ ಇವುಗಳನ್ನು ಕೀಳುವವರೇ ಇಲ್ಲ. ಹಾಗೆ ಬೇಸಿಗೆಯಲ್ಲಿ ಇವು ಒಣಗಿ ಮಳೆಗಾಲದಲ್ಲಿ ಮತ್ತೆ ಚಿಗುರುಕೊಳ್ತಾ ಇರುತ್ತೆ. ನಾನು ಇವುಗಳಿಂದ ಪ್ರತಿ ವರ್ಷ ಅಮೂಲ್ಯವಾದ ಪೌಡರನ್ನು ತಯಾರಿಸ್ತೇನೆ. ಅದನ್ನು ಹೇಗೆ ತಯಾರಿಸುವುದು ಮತ್ತು ಅದನ್ನು ನಾವು ಹೇಗೆ ಆಹಾರದಲ್ಲಿ ಉಪಯೋಗಿಸ್ಬೋದು ಎನ್ನುವುದನ್ನು ಮುಂದೆ ನೋಡಿ.
ನೋಡಿ ಫ್ರೆಂಡ್ಸ್, ಇಷ್ಟೆಲ್ಲ ದಿನಗಳ ಪ್ರಯತ್ನದ ಫಲವಾಗಿ ಈಗ ನಮಗೆ ಅಮೃತ ಸಿಕ್ಕಿದೆ. ಇದೇ ಬ್ಲ್ಯಾಕ್ ಟರ್ಮೆರಿಕ್ ಅಥವಾ ಕಾಡು ಅರಿಶಿಣದ ಸತ್ವ. ನೋಡಿ, ಈಗ ಪಾತ್ರೆಯ ತಳದಲ್ಲಿ ಗಟ್ಟಿಯಾಗಿ ಈ ಸತ್ವ ನಿಂತಿದೆ. ಎಲ್ಲ ಪಾತ್ರೆಯಿಂದ ಈ ಸತ್ವವನ್ನು ತೆಗೆದು ಈ ಎರಡು ಪ್ಲೇಟಿಗೆ ಹಾಕಿದ್ದೇನೆ.
ನೋಡಿ ಫ್ರೆಂಡ್ಸ್, ಈ ಪ್ಲೇಟ್ಗಳನ್ನು ವೈಟ್ ಬಟ್ಟೆಯಿಂದ ಮುಚ್ಚಿ ಒಣಗಿಸಬೇಕು. ಆ ವಿಡಿಯೋ ನನ್ನಲ್ಲಿ ಮಿಸ್ ಆಗಿದೆ. 2-3 ದಿನಗಳ ತನಕ ಬಿಸಿಲಿನಲ್ಲಿ ಮುಚ್ಚಿ ಒಣಗಿಸಿದಾಗ ಕಪ್ಪು ಅರಿಶಿಣದ ಸತ್ವ ಪೌಡರ್ ಆಗುತ್ತೆ. ನೋಡಿ ಫ್ರೆಂಡ್ಸ್, ನಾವಿದನ್ನು ಪೂರ್ತಿಯಾಗಿ ಪೌಡರ್ ರೂಪಕ್ಕೆ ತರದೆ ಈ ರೀತಿಯಾದ ಚಿಕ್ಕ ಚಿಕ್ಕ ಪೀಸುಗಳನ್ನಾಗಿ ಇಡ್ತೇವೆ. ನೀವು ಬೇಕಾದರೆ ಕೈಯಿಂದ ತಿಕ್ಕಿದರೆ ಇದು ಪೌಡರ್ ಆಗುತ್ತೆ. ಹೀಗೆ ಇವುಗಳನ್ನು ಬಾಟಲಿಗಳಲ್ಲಿ ತುಂಬಿಸಿಟ್ಟರೆ 2-3 ವರ್ಷಗಳ ತನಕವೂ ಹಾಳಾಗುವುದಿಲ್ಲ. ಮನೆಯಲ್ಲಿ ಯಾರಿಗಾದರೂ ಲೂಸ್ ಮೋಷನ್ ಆದರೆ ಅಥವಾ ಹೊಟ್ಟೆಯಲ್ಲಿ ಏನಾದರೂ ಸಂಕಟ ಉಂಟಾದರೆ ಇದರ ಗಂಜಿ ಮಾಡಿ ಕುಡಿದರೆ ಕೂಡಲೇ ವಾಸಿಯಾಗುತ್ತೆ. ಪ್ರತಿದಿನ ಒಂದು ಚಿಕ್ಕ ಪ್ರಮಾಣದಲ್ಲಿ ಇದರ ಪೀಸನ್ನು ತೆಗೆದುಕೊಂಡು ಗಂಜಿ ಮಾಡಿ ಕುಡಿಯುವವರು ಇದ್ದಾರೆ. ನೋಡಿ, ನಾನೀಗ ಇದರಿಂದ 3-4 ಗ್ಲಾಸು ಗಂಜಿಯನ್ನು ಮಾಡ್ತಾಯಿದ್ದೇನೆ. ನೀವು ತುಂಬ ತೆಳ್ಳಗೆ ಮಾಡ್ಕೊಳ್ಬೇಕಂದ್ರೆ ಇದರ ಒಂದು ಪೀಸನ್ನು ಕೂಡ ಹಾಕಿ ಮಾಡ್ಕೊಳ್ಬೋದು. ನಾನು ದಪ್ಪ ಗಂಜಿ ಮಾಡಬೇಕಂದಿದ್ದೇನೆ, ಅದಕ್ಕೆ ಇಷ್ಟೊಂದು ಪ್ರಮಾಣದಲ್ಲಿ ತೆಗೆದುಕೊಂಡಿದ್ದೇನೆ. ನೋಡಿ, ಅದಕ್ಕೆ ನೀರು ಹಾಕಿದರೆ ತಕ್ಷಣ ಕರಗುತ್ತೆ. ಹೀಗೆ ಕರಗಿಸಿ ಆದ ನಂತರ ಪಾತ್ರೆಯನ್ನು ಸ್ಟವ್ ಮೇಲಿಟ್ಟು ತಿರುಗಿಸ್ತಾ ಇದ್ದೇನೆ. ಹೀಗೆ ತಿರುಗಿಸ್ತಾನೇ ಇರಬೇಕು, ಯಾಕೆಂದರೆ ತಳ ಹಿಡಿದು ಬಿಡುತ್ತೆ. ಹೀಗೆ ಒಮ್ಮೆ ಕುದಿ ಬಂದ ಕೂಡಲೇ ಸ್ಟವನ್ನು ಆಫ್ ಮಾಡಿ. ಇದಕ್ಕೀಗ ಚಿಟಿಕೆ ಸೈಂಧವ ಲವಣ ಹಾಕ್ಕೊಳ್ಬೋದು ಅಥವಾ ಬೆಲ್ಲ ಸೇರಿಸ್ಕೊಳ್ಬೋದು, ಸಕ್ಕರೆ ಸೇರಿಸ್ಕೊಳ್ಬೋದು. ಈ ರೀತಿ ಮಾಡಿ ಕುಡಿದರೆ ಹೊಟ್ಟೆಗೆ ತುಂಬ ತಂಪು, ತುಂಬ ಒಳ್ಳೆಯದು. ನೋಡಿ ಫ್ರೆಂಡ್ಸ್, ನಿಸರ್ಗದಲ್ಲಿ ಫ್ರೀಯಾಗಿ ದೊರಕುವ ಇಂತಹ ಅಮೂಲ್ಯ ವಸ್ತುಗಳನ್ನು ವೇಸ್ಟ್ ಮಾಡಬೇಡಿ. ಮಾರ್ಕೆಟ್ನಲ್ಲಿ ದೊರೆಯುವ ರೆಡಿಮಿಕ್ಸ್ ಪೌಡರ್ನಿಂದ ಗಂಜಿ ಮಾಡುವ ಬದಲು ಈ ರೀತಿಯಾಗಿ ನಾವೇ ಕಷ್ಟಪಟ್ಟು ಮಾಡಿದ್ದರಿಂದ ತಿನ್ನುವುದು ತುಂಬ ತೃಪ್ತಿ, ಖುಷಿಯನ್ನು ನೀಡುತ್ತೆ ಅಲ್ವೇ? ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ.